ಎಲ್ಲರಿಗೂ ನಮಸ್ಕಾರ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕಾನ್ ಒತ್ತಿ, ನಂತರ ಆಲ್ ಸೆಲೆಕ್ಟ್ ಮಾಡಿ. ನಮ್ಮ ಹೊಸ ಹೊಸ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ವಿಡಿಯೋಗೊಂದು ಲೈಕ್ ಕೊಡಿ.
Eee chandada gudiyalli ಶ್ರೀಗಂಧದ ಚಲುವೆ ಕುಳಿತು ಆನಂದದ ನಗೆ ಅನುರಾಗದ ಹೊಳೆ ಎಲ್ಲೆಲ್ಲೂ ಹರಿಸುತ್ತಿಹಳು. Eee chandada gudiyalli. ಈ ದೇವಾಲಯದ ಸುಂದರ ತಾಣವು ನವದುರ್ಗೆಯರ ಆಲಯವಾಗಿದೆ. ಸಿರಿ ಸಂಪದದಿ ಹೊಳೆಯುತ್ತಲಿಹುದು, ಸಿರಿ ಸಂಪದದಿ ಹೊಳೆಯುತ್ತಲಿಹುದು, ಭಕ್ತರ ಹೃದಯಕ್ಕೆ ಸಂತಸ ನೀಡುತ್ತ. Eee chandada gudiyalli ಶ್ರೀಗಂಧದ ಚಲುವೆ ಕುಳಿತು ಆನಂದದ ನಗೆ ಅನುರಾಗದ ಹೊಳೆ ಎಲ್ಲೆಲ್ಲೂ ಹರಿಸುತ್ತಿಹಳು. ಶಿರಾನಗರದಲ್ಲಿ ತಳವನು ಊರಿ ನನ್ನನ್ನು ಆದರಿಸಿ ಮೆರೆಸುವರಿಲ್ಲಿ. ವರುಷಕ್ಕೊಮ್ಮೆ ವಿಜಯಂ ಗೈಯುತ, ವರುಷಕ್ಕೊಮ್ಮೆ ವಿಜಯಂ ಗೈಯುತ, ಭಕ್ತರ ಮನಸ್ಸಿಗೆ ಆನಂದ ನೀಡುತ್ತ. Eee chandada gudiyalli ಶ್ರೀಗಂಧದ ಚಲುವೆ ಕುಳಿತು ಆನಂದದ ನಗೆ ಅನುರಾಗದ ಹೊಳೆ ಎಲ್ಲೆಲ್ಲೂ ಹರಿಸುತ್ತಿಹಳು. ಬಾಲೆಯು ಕಳಸವ ಹೊರುವ ಪರಿಯು ಅದರಳು ತಾನು ಲೀಲೆಯಿಂದಲೇ ಕುಳಿತು ಕುಮಾರನೊಳು ಸೇರಿ ರೌದ್ರದಿ ಕುಣಿಯುತ, ಕುಮಾರನೊಳು ಸೇರಿ ರೌದ್ರದಿ ಕುಣಿಯುತ, ಸಂತಸ ಸಂಭ್ರಮದಿ ಅಲಂಕಾರಗೊಂಡು. Eee chandada gudiyalli ಶ್ರೀಗಂಧದ ಚಲುವೆ ಕುಳಿತು ಆನಂದದ ನಗೆ ಅನುರಾಗದ ಹೊಳೆ ಎಲ್ಲೆಲ್ಲೂ ಹರಿಸುತ್ತಿಹಳು. Eee chandada gudiyalli.
ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ಉತ್ತಮ ಹಾಡುಗಳನ್ನೇ ಹಾಡ್ತಾ ಇರ್ತೀನಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮಾಡಿ ತಿಳಿಸಿ. Thank you for watching.